ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ Da Ra Bendre ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಧಾರವಾಡ ಇದರ ಅಧ್ಯಕ್ಷರಾದ ಡಾಕ್ಟರ್ ಡಿ ಎಂ ಹಿರೇಮಠ ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ಬೆಳಗಿನ ಶುಭವಂದನೆಗಳನ್ನು ಕೋರುತ್ತಾ, ಆ, ಇಲ್ಲಿಯವರೆಗೆ ತಾವುಗಳೆಲ್ಲ ಆ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಉಪನ್ಯಾಸವನ್ನ ಜಿ ಬಿ ಹರೀಶ್ರವರಿಂದ ತಾವು ಆಲಿಸಿದ್ದೇವೆ. ನಿಜವಾಗ್ಲೂ ನಾವು ಈ ವರ್ಷದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಆ, ಕಾರ್ಯಯೋಜನೆಯನ್ನ ರೂಪಿಸಬೇಕಾಗಿರುವ ಸಂದರ್ಭದಲ್ಲಿ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಆ, ಈ ವರ್ಷದ ಕಾರ್ಯಕ್ರಮಗಳನ್ನು ಏನ್ ಮಾಡಬೇಕು ಅಂದಾಗ ಈ ನಮಗದು ಸೌಭಾಗ್ಯ ಅಂತ ತಿಳ್ಕೊಬೇಕು ನಾವು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಅದರ ಪ್ರಯುಕ್ತವಾಗಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಒಂದು ನಿರ್ಣಯವನ್ನು ಕೈಕೊಂಡು ಈ ನಾಲ್ಕು ತಂತಿಯ ಬಗೆಗೆ ಇದು ಸುವರ್ಣ ಸಂಭ್ರಮ ಅನ್ನುವಂಥ ಒಂದು ಆಶಯವನ್ನು ಇಟ್ಟುಕೊಂಡು ನಾಲ್ಕು ತಂತಿಯ ಬಗೆಗೆ ಪ್ರತಿ ತಿಂಗಳ ಒಂದೊಂದು ಉಪನ್ಯಾಸವನ್ನು ಮಾಡಿಸ್ಬೇಕಂತ ನಮ್ಮ ಒಂದು ಕಾರ್ಯಕಾರಿ ಸಮಿತಿಯಲ್ಲಿ ಅದು ನಿರ್ಣಯ ಆದಂತೆ ಯಾರನ್ನ ಪ್ರಥಮವಾಗಿ ನಾವು ಆಹ್ವಾನಿಸಬೇಕು ಅನ್ನುವಂಥದ್ದು ಆ, ಒಂದು ಪ್ರಶ್ನೆ ಬಂದಾಗ ನಾನು ಈಗಾಗಲೇ ಎಲ್ಲರೂ ತಾವು ಗೆಳೆಯರೆಲ್ಲ ಕೇಳಿರುವ ಹಾಗೆ ಯೂಟ್ಯೂಬ್ನಲ್ಲಿ ಹರೀಶ್ ಅವರ ನಾವು ಉಪನ್ಯಾಸಗಳನ್ನ ನಾಲ್ಕು ತಂತಿಯ ಬಗ್ಗೆ ನಾನು ಕೇಳಿದ್ದೆ. ನಾನು ಆ, ಬಹಳ ಅದರ ಬಗ್ಗೆ ಅರ್ಥಪೂರ್ಣವಾಗಿ ಸಮಗ್ರವಾಗಿ ಪರಿಚಯಿಸುವ ರೀತಿಯಲ್ಲಿ, ಎಲ್ರಿಗೂ ತಿಳಿಯುವ ರೀತಿಯಲ್ಲಿ. ಯಾಕಂದ್ರೆ ಇಲ್ಲಿವರೆಗೂ ನಾಲ್ಕು ತಂತಿ ಅಂದ್ರೆ ಏನಂದ್ರೆ ಬರೀ ನಾಲ್ಕು ತಂತಿ ಅಂತ ಹೇಳ್ಕೊಂತ ಅಡ್ಡಾಡಿದವರ ಬಹಳ ಜನ ಅದಾರ. ಆದರೆ ಅದರ ಸಾರ ಏನೈತಿ ಅನ್ನುವುದನ್ನು, ಒಟ್ಟು ಸಾರವನ್ನ ಈ ಒಂದು ಭಾರತೀಯ ತತ್ವಶಾಸ್ತ್ರದ ದರ್ಶನದ ಹಿನ್ನೆಲೆಯಲ್ಲಿ ಅದನ್ನು ಹೇಳುವಂಥವ ಯಾರಾದರೂ ಸಮರ್ಥರಿದ್ರೆ ಅದು ಹರೀಶ್ ಅವರು ಮಾಡ್ತಾರ ಅನ್ನುವಂಥ ವಿಚಾರವನ್ನ ನಾವೆಲ್ಲ ನಿರ್ಣಯ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಮೊದಲನೇ ಉಪನ್ಯಾಸವೇ ಏನಾಗ್ಬೇಕಂದ್ರೆ ಅದು ಅತ್ಯಂತ ಶ್ರೇಷ್ಠವಾಗಬೇಕು ಉಳಿದ. ಮತ್ತೆ ಅಷ್ಟೇ ಅಲ್ಲದೆ ನಾವು ಏನ್ ಮಾಡಿದ್ವಿ ಅಂದ್ರೆ, ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಕೊರೋನಾ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಮೊದಲನೇ ಟ್ರಸ್ಟ್ ನಮ್ಮದು ಮಾಡಿರುವಂತ ಕೆಲಸ ಏನಿದೆ ಅಂದ್ರೆ, ಬೇಂದ್ರೆ ಸಮಗ್ರ ಕಾವ್ಯವನ್ನು ಕುರಿತು ಎರಡು ಗ್ರಂಥಗಳನ್ನ ಆರು ತಿಂಗಳ ಕಾಲ ಪ್ರತಿ ಶನಿವಾರ ಕಾರ್ಯಕ್ರಮಗಳನ್ನು ನಡೆಸಿ ಅವುಗಳನ್ನ ಗ್ರಂಥ ರೂಪದಲ್ಲಿ ತರಬೇಕಂತ ಹೇಳಿ ತಿಳ್ಕೊಂಡು ಈ ಕಾವ್ಯವನ್ನು ಕುರಿತು ಎರಡು ಗ್ರಂಥಗಳನ್ನ ತಂದಿದ್ದೆವು ನಾವು. ಹಕ್ಕಿ ಹಾರುತ್ತಿದೆ ಮತ್ತು ತೆನೆ ಹಾಲು ಅನ್ನುವಂಥ ಎರಡು ಗ್ರಂಥಗಳು, ಇದು ಸಮಗ್ರ ಕಾವ್ಯ ಕುರಿತು. ಮತ್ತೆ ಬೇಂದ್ರೆ ಅವರ ನಾಟಕಗಳನ್ನು ಕುರಿತು ಇನ್ನೂ ಎಲ್ಲಿ ಬಂದಿದ್ದಿಲ್ಲ. ಅದಕ್ಕೆ ಬೇಂದ್ರೆ ಅವರ ಸಮಗ್ರ ನಾಟಕವನ್ನು ಕೂಡ ನಾವು ಉಪನ್ಯಾಸವನ್ನು ಮಾಡಿಸ್ಬೇಕಂತ ಹೇಳಿ ಅದರ ಬಗ್ಗೆ ಮೂರು ತಿಂಗಳ ಉಪನ್ಯಾಸವನ್ನು ಎಲ್ಲಾ ನಾಟಕಗಳ ಬಗ್ಗೆ ಮಾತನಾಡಿಸಿ ಅದಕ್ಕೂ ಒಂದು ನಾವು ಏನ್ ಮಾಡಿದೀವಿ ಅಂದ್ರೆ ಇಂಥ ಒಂದು ನಾಟ್ಯರಂಗ ಅನ್ನುವಂಥ ಒಂದು ಗ್ರಂಥವನ್ನು ನಾವು ಪ್ರಕಟ ಮಾಡಿದ್ದೇವೆ ಟ್ರಸ್ಟ್ ವತಿಯಿಂದ. ಈಗ ಈ ವರ್ಷ ನಾವು ಮಾಡುವಂತ ಏನು ನಾಲ್ಕು ತಂತಿಯ ಬಗ್ಗೆ ಏನು ಉಪನ್ಯಾಸಗಳು ನಡೀತಾವೋ ಆ ಎಲ್ಲ ಹನ್ನೆರಡು ಉಪನ್ಯಾಸಗಳನ್ನ ಕಡ್ಡಾಯವಾಗಿ ನಾವು ಕರೆಯುವಂತ ಏನು ಉಪನ್ಯಾಸ ಮಾಡಲು ಬರುವಂತವರು ಬರುವ ಸಂದರ್ಭದಲ್ಲಿಯೇ ತಮ್ಮ ಲೇಖನವನ್ನ ಕಡ್ಡಾಯವಾಗಿ ತಂದು ಕೊಡಬೇಕು. ಮತ್ತು ಹನ್ನೆರಡನೇ ಉಪನ್ಯಾಸದ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಸಮಾರೋಪದಲ್ಲಿ ಆ ಗ್ರಂಥವನ್ನ ಅವತ್ತು ಬಿಡುಗಡೆ ಆಗ್ಬೇಕಂತನೂ ಕೂಡ ನಾವು ಸಭೆಯಲ್ಲಿ ತೀರ್ಮಾನ ಮಾಡಿ ನಾವು ಟ್ರಸ್ಟ್ ಏನ್ ಕೆಲಸ ಮಾಡಬೇಕು ಅನ್ನೋದು ಇಡೀ ವರ್ಷವಲ್ಲ, ಮತ್ತು ಉಳಿದಂತೆ ಎಲ್ಲ ಕೆಲಸ ಇದ್ದೇ ಇರ್ತದೆ. ಅದಕ್ಕೆ ಇದು ಒಂದು ಬಹಳ ಶ್ರೇಷ್ಠವಾದ ಬೇಂದ್ರೆಯವರ ನಾಲ್ಕು ತಂತಿ ಆ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟಿರ್ತಕ್ಕಂಥ ಕೃತಿಗೆ ಒಂದು ನಾವು ಗೌರವವನ್ನು ಸಲ್ಲಿಸಬೇಕಾದ್ರೆ ಇಂತಹ ಕಾರ್ಯವನ್ನು ನಾವು ಮಾಡಲೇಬೇಕು ಅನ್ನುವಂಥ ನಿರ್ಣಯವನ್ನು ಇಟ್ಟುಕೊಂಡು ಈ ಒಂದು ಉಪನ್ಯಾಸಕ್ಕೆ ನಾವು ಅವರನ್ನು ಕೇಳಿದಾಗ ಅವರು ಸಂತೋಷದಿಂದ ಸಂಭ್ರಮದಿಂದ ಒಪ್ಪಿಕೊಂಡು ಬಂದರು. ಅವರಿಗೆ ನಾನು ಆ, ಹಾರ್ದಿಕ ವಂದನೆ ಅಭಿನಂದನೆಗಳನ್ನು ಹೇಳ್ತೀನಿ. ಹಾಗೇನೆ ಇದರ ಸಂಚಾಲಕತ್ವವನ್ನು ಯಾರು ವಹಿಸಬೇಕು? ಯಾಕಂದ್ರೆ ಇವತ್ತ ಕೆಲಸ ಮಾಡೋರು ಹೇಳ್ತಾರ, ಬೇಕಾದಷ್ಟು ಹೇಳ್ತಾರ, ಬಂದು ನಿಂತು ಕೆಲಸ ಮಾಡಿ ಅದನ್ನೆಲ್ಲ ಒಟ್ಟುಗೂಡಿಸಿ ಪುಸ್ತಕ ರೂಪದಲ್ಲಿ ತರೋದು ಅಷ್ಟು ಸರಳ ಅಲ್ಲ. ಮಾತಾಡಿ ಹೋಗೋರು ಬಹಳ ಜನ ಅದಾರ, ಆದ್ರೆ ಅದನ್ನು ಕೃತಿ ರೂಪದಲ್ಲಿ ತರಬೇಕು ಅನ್ನೋದಾಗ ಹಿಂದೂ ಕೂಡ ನಾವು ಅದನ್ನು ಬೇಂದ್ರೆ ಟ್ರಸ್ಟ್ ಬಸವರಾಜ್ ಡೋಣೂರವರಿಗೆ ಆ ಕಾರ್ಯವನ್ನು ಒಪ್ಪಿಸಿದ್ವಿ. ಈ ಸರಿನೂ ಕೂಡ ಯಾಕಂದ್ರೆ ಆ ಗ್ರಂಥ ಒಳ್ಳೆ ರೀತಿಯಲ್ಲಿ ಬರಬೇಕು, ಅದು ಸಮಗ್ರವಾಗಬೇಕು, ಸರಿಯಾಗಿ ಅದು ಏನಾಗ್ಬೇಕಂದ್ರೆ ಆ ಸಂಯೋಜನೆಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಮತ್ತು ಏನ್ ಮಾಡಿದ್ವಿ ಅಂದ್ರೆ ಬಸವರಾಜ್ ಅವರಿಗೆ ಆ ಕಾರ್ಯವನ್ನು ಒಪ್ಪಿಸಿದ್ವಿ. ಅವರು ಸಂತೋಷದಿಂದ ಅವರು ಒಪ್ಕೊಂಡ್ರಲ್ಲ, ಅದು ನಮ್ಮ ಹೆಮ್ಮೆ ಅಂತ ಹೇಳ್ಬೇಕು. ಯಾಕಂದ್ರೆ ಒಬ್ಬ ವಿಶ್ವವಿದ್ಯಾನಿಲಯದ ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ ಉನ್ನತವಾದ ಹುದ್ದೆಗಳನ್ನು ಅನುಭವಿಸಿ ಇಲ್ಲಿ ಬಂದು ಅದರ ಬಗ್ಗೆ ಮಾತಾಡಿ ಅದನ್ನು ಸಂಗ್ರಹ ಮಾಡಿ ಕೊಡೋದು ಅಷ್ಟು ಸರಳ ಅಲ್ರಿ. ಅದು ಬೇಂದ್ರೆಯವರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ, ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ಆ ಹಿನ್ನೆಲೆಯಲ್ಲಿ ಅವರು ಒಪ್ಪಿಕೊಂಡು ಈ ಕಾರ್ಯಕ್ಕೆ ಬಂದಿದ್ದಾರೆ. ಇದಕ್ಕೆಲ್ಲ ತಾವುಗಳೆಲ್ಲ ಏನಿದೆ ಅಂತ ಹೇಳಿದ್ರೆ, ಆ ಯಾವುದೇ ಕಾರ್ಯವನ್ನು ಮಾಡಿದ್ರು ಕೂಡ ತಾವೆಲ್ಲರೂ ಪ್ರೀತಿಯಿಂದ ಇಲ್ಲಿ ಬಂದು ಈ ಸಭೆಯಲ್ಲಿ ಪಾಲ್ಗೊಂಡು ಇದು ಯಶಸ್ವಿಗೊಳಿಸುವಂತಹದ್ದೇನಿದೆ ಅಲ್ಲ, ಇದನ್ನು ಮಾಡ್ಬೇಕಾದ್ರೆ ನಾವು ಏನ್ ಯೋಜನೆ ಮಾಡಿದ್ವಿ ಅಂದ್ರೆ, ಆ ನಮಗ್ ಬೇಕಾಗಿರೋದು ಏನಿದೆ ಅಂದ್ರೆ ಬೇಂದ್ರೆ ಕಾವ್ಯವನ್ನ ನಾವು ಇಂದಿನ ಪೀಳಿಗೆಯವರಿಗೆ ಅದನ್ನು ಪ್ರಸ್ತುತಪಡಿಸಬೇಕಾಗಿರುವಂತದ್ದು ಬಹಳ ಅಗತ್ಯ ಇದೆ. ಯಾಕಂದ್ರೆ ಬೇಂದ್ರೆಯವರನ್ನು ನಾವೆಲ್ಲ ಆ ಕೇಳಿದವರು ಹಿರಿಯರೇ ಅದನ್ನ ಆ ಓದುವುದಲ್ಲ, ಬೇಂದ್ರೆ ಅವರನ್ನು ಶಾಶ್ವತಗೊಳಿಸಬೇಕು ಅನ್ನುವಂಥದ್ದು ಯುವಕರಿಗೆ ಬೇಂದ್ರೆಯನ್ನ ನಾವು ಕಟ್ಟಿಕೊಡ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಪ್ರತಿ ಒಂದು ತಿಂಗಳ ಒಂದೊಂದು ಕಾಲೇಜಿನ ವಿದ್ಯಾರ್ಥಿಗಳನ್ನು ಬರಮಾಡಿಕೊಂಡು, ಯಾಕಂದ್ರೆ ನೀವೆಲ್ಲ ಮುಂದೆ ಶಿಕ್ಷಕರಾಗುವಂಥವ್ರು, ಬೇಂದ್ರೆ ಕಾವ್ಯ ನಾಲ್ಕು ತಂತಿ ಅಂದ್ರೆ ಏನು ಅನ್ನುವಂತಹ ಪ್ರಶ್ನೆ ನಿಮ್ಮ ಮುಂದೆ ಉದ್ಭವ ಆಗ್ಬಾರ್ದು. ಅವ್ರು ಹೇಳಿರುವಂತದ್ದು ಏನಿದೆ ಅಂದ್ರೆ ನಾಲ್ಕು ತಂತಿಯಲ್ಲಿ ಭಾರತೀಯ ತತ್ವ ದರ್ಶನಗಳನ್ನ ಹೇಳಿದ್ರಲ್ಲ, ನೋಡಿದ್ರಲ್ಲ, ಪಂಪ, ರನ್ನ, ಪೊನ್ನ, ಜನ್ನ, ನೇಮಚಂದ್ರ, ನಾಗಚಂದ್ರ, ಅಲ್ಲಮ, ರಾಘವಾಂಕ, ಷಡಕ್ಷರಿ, ಎಷ್ಟು ಕವಿಗಳು, ಲಕ್ಷ್ಮೀಶ, ಕುಮಾರವ್ಯಾಸ, ಈ ಎಲ್ಲ ಕವಿಗಳನ್ನ ಅಧ್ಯಯನ ಮಾಡೋದ್ರ ಅಷ್ಟೇ ಅಲ್ಲ, ವೇದ ಉಪನಿಷತ್ತು ಆಗಮಗಳನ್ನೆಲ್ಲ ಬೇಂದ್ರೆಯವರು ಅಂತ ಹೇಳಿದ್ರೆ ಅವರೊಬ್ಬ ದೊಡ್ಡ ಅವಧೂತ. ಅವ್ರು ಹೇಳಿದ್ರು, ದೇವತೆಯ ಸ್ವರೂಪದಲ್ಲಿ ನಾನು ಅವರನ್ನು ಆರಾಧಿಸ್ತೇನೆ, ಅವರು ನಮ್ಮೊಳಗಿದ್ದಾರೆ ಅನ್ನುವಂಥದ್ದನ್ನ ಅವ್ರು ಹೇಳಿದ್ರು ಅಂತ ಮಾತು. ಅಂತಹ ಭಾರತೀಯ ತತ್ವ ದರ್ಶನವನ್ನ ಸಮಗ್ರವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಬ್ಬ ಕವಿ ಇದ್ರೆ ಅವ್ರು ಬೇಂದ್ರೆ ಒಬ್ಬರೇ ಅನ್ನೋದನ್ನು ನಾನು ಅದನ್ನ ಒಪ್ಕೊಳ್ಳೇಬೇಕು. ಯಾಕಂದ್ರೆ ನಾವು ನೋಡಿರ್ತಕ್ಕಂಥ ಎಲ್ಲ ಕವಿಗಳು ಯಾವ್ಯಾವ ರೀತಿಯಲ್ಲಿ ಏನೇನ್ ಬರೆದ ಮಹಾಕವಿಗಳಾಗಿದ್ದಾರೆ. ಯಾದ್ರೆ ಬೇಂದ್ರೆ ಅವರದ್ದು ಮಹಾಕಾವ್ಯ ಯಾವುದು ರೀ ಅಂತ ಎಷ್ಟೋ ಜನ ಪ್ರಶ್ನೆ ಮಾಡುವಂತವ್ರು ಅದಾರ. ಇವತ್ತೆಲ್ಲ ಏನದಾರ ಅಂದ್ರೆ ಬೇಂದ್ರೆ ಮಹಾಕಾವ್ಯ, ಬೇಂದ್ರೆ ಮಹಾಕಾವ್ಯ ಬರ್ದಿಲ್ಲ ಅಂತ ಹೇಳಿ. ಬೇಂದ್ರೆ ಸಮಗ್ರ ಕಾವ್ಯವೇ ಅದು ಮಹಾಕಾವ್ಯ. ಅಂದ್ರೆ ಅವರ ಸಖಿಗೀತ ಅನ್ನುವಂಥದ್ದು ಕೂಡ ಮಹಾಕಾವ್ಯದ ರೀತಿಯಲ್ಲಿ ಇರ್ತಕ್ಕಂಥದ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಬೇಂದ್ರೆ ಎಲ್ಲಾ ಆ ಪ್ರತಿಯೊಂದೊಂದು ಪದ್ಯವೂ ಒಂದೊಂದು ಮಹಾಕಾವ್ಯಕ್ಕೆ ಹೋಲುವಂಥದ್ದೇ ಅನ್ನುವಂಥದ್ದು ಅನ್ನುವುದನ್ನು ನಾವು ಮೀರು ಹಾಗಿಲ್ಲ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ, ನಾನು ಅದಕ್ಕೆ ಸರ್ಗೆ ನಾನು ಕೇಳಿದೆ, ಆ ವೇದದ ಒಂದು ಮಂತ್ರವಾಗಿರ್ತಕ್ಕಂಥ ಪುರುಷ ಸೂಕ್ತದಲ್ಲಿ ಬರುವಂತಹ ಆ ಪರಮಾತ್ಮನನ್ನು ಕುರಿತು ಆ ಪ್ರಾರ್ಥನೆಯನ್ನು ಮಾಡೋದು. ಹರಹ ಓಂ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ತ ಸ ಭೂಮಿಂ ವಿಶ್ವತೋ ಋತ್ವ ಅತ್ಯತಿಷ್ಠದಶಾಂಗುಲಂ ಪುರುಷಂ ಏ ವೇದಗ್ನಿ. ಅಂದ್ರೆ ಈ ವೇದದ ಮುಖ್ಯವಾಗಿರ್ತಕ್ಕಂಥ ಆ ಪರಮಾತ್ಮನ ಸ್ವರೂಪ, ಆ ಪುರುಷ ಯಾರು ಅಂದ್ರೆ ಬೇಂದ್ರೆ ಅನ್ನುವಂತಹ ಮಾತನ್ನ ನಾನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಎಲ್ರಿಗೂ ನಮಸ್ಕಾರ.
ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಇದನ್ನ ನೆರವೇರಿಸಿಕೊಡಬೇಕೆಂದು ಬೇಂದ್ರೆ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ನ ವ್ಯವಸ್ಥಾಪಕರಾದ ಪ್ರಕಾಶ್ ಬಾಳಿಕಾಯಿಯವರಲ್ಲಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ Da Ra Bendre ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಇಂದು ವರಕವಿ Da Ra Bendre ಅವರ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕೃತಿ ನಾಲ್ಕು ತಂತಿಗೆ ಸುವರ್ಣ ಮಹೋತ್ಸವ ನಿಮಿತ್ತ ಏರ್ಪಡಿಸಿರುವಂಥ ಈ ಒಂದು ಸುಸಂದರ್ಭಕ್ಕೆ ಸಾಕ್ಷಿಯಾಗಿರುವಂಥ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ವಂದಿಸಿ, ಇವತ್ತಿನ ಕಾರ್ಯಕ್ರಮಕ್ಕೆ ಅತ್ಯಂತ ಸಮರ್ಥ ಹಾಗೂ ವಿದ್ವತ್ಪೂರ್ಣವನ್ನ ಅಭ್ಯಾಸ ಪೂರ್ಣ ಉಪನ್ಯಾಸವನ್ನ ಮಂಡಿಸಿರುವಂಥ ವಂದೇ ಮಾತರಂ ಪಾಠಶಾಲೆಯ ಸಂಸ್ಥಾಪಕರು, ಖ್ಯಾತ ಸಾಹಿತಿಗಳು ಆದಂಥ ಡಾಕ್ಟರ್ ಜಿ ಬಿ ಹರೀಶ್ ಅವರು ಇಲ್ಲಿ ಪ್ರಬಂಧವನ್ನು ಮಂಡಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ, ಟ್ರಸ್ಟ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಇನ್ನು ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಡಾಕ್ಟರ್ ಬಸವರಾಜ್ ಹೊರಟ್ಟಿಯವರು ಆಗಮಿಸಬೇಕಾಗಿತ್ತು. ಅವರು ಕಾರಣಾಂತರಗಳಿಂದ ಬರಲಾಗುತ್ತಿಲ್ಲ ಎಂದು ಸಂದೇಶವನ್ನ ನೀಡಿ ತಮ್ಮ ಕರ್ತವ್ಯದಿಂದ ಮಾಡಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಟ್ರಸ್ಟ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇನ್ನು ಈ ಒಂದು ವಿಶೇಷ ಉಪನ್ಯಾಸ ಮಾಲೆಯ ಸಂಚಾಲಕರಾಗಿರುವಂಥ ಪ್ರೊಫೆಸರ್ ಬಸವರಾಜ್ ಡೋಣೂರ್ ಅವರು ಕರ್ನಾಟಕ ಕೇಂದ್ರೀಯ ಮಹಾ ಕೇಂದ್ರೀಯ ವಿಶ್ವವಿದ್ಯಾಲಯದ ಅಧ್ಯಯನಾಂಗದ ನಿರ್ದೇಶಕರಾಗಿದ್ದು ಕೂಡ ತಮ್ಮ ಬಿಡುವಿಲ್ಲದ ಸಮಯದಲ್ಲಿ ಪ್ರತಿ ತಿಂಗಳು ಧಾರವಾಡಕ್ಕೆ ಆಗಮಿಸಿ ಈ ಒಂದು ವಿಶೇಷ ಸರಣಿ ಉಪನ್ಯಾಸ ಮಾಲೆಯನ್ನು ಯಶಸ್ವಿಗೊಳಿಸಲು ಕಾರಣೀಭೂತರಾಗಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇನ್ನು ಈ ಟ್ರಸ್ಟಿನ ಅಧ್ಯಕ್ಷರು, ಈ ಸಮಾರಂಭದ ಅಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ಡಿ ಎಂ ಹಿರೇಮಠ ಸರ್ ಈ ಎಲ್ಲ ಕಾರ್ಯಚಟುವಟಿಕೆಗಳ ಬೆನ್ನೆಲುಬಾಗಿ ನಿಂತು ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾಗಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮ ಕೇವಲ ಹಿರಿಯರಿಗೆ ಮಾತ್ರ ಸೀಮಿತವಾಗಿದೆ. ನಮ್ಮ ಉದಯೋನ್ಮುಖ ಶಿಕ್ಷಕರಿಗೆ ಇದು ಲಭಿಸಲಿ ಎನ್ನುವ ಕಾರಣದಿಂದ ನಾವು ಸಿದ್ದರಾಮೇಶ್ವರ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಕೇಳಿಕೊಂಡಾಗ ಡಾಕ್ಟರ್ ಗಿರಿಜಾ ಹಿರೇಮಠ ಮೇಡಮ್ ಅವರು ಬಹಳ ಪ್ರೀತಿಯಿಂದ ಒಪ್ಪಿಕೊಂಡು ತಮ್ಮ ವಿದ್ಯಾರ್ಥಿಗಳೊಂದಿಗೆ ಇವತ್ತು ಆಗಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ಹೃತ್ಪೂರ್ವಕ ಸ್ವಾಗತಿಸ್ತೇನೆ. ಇನ್ನು ಟ್ರಸ್ಟಿನ ಸದಸ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಮಲ್ಲಿಕಾರ್ಜುನ್ ಸೊಲ್ಗಿ ಅವರು ಈ ಕಾರ್ಯಕ್ರಮದ ಸಂಪೂರ್ಣ ಯಶಸ್ವಿಗೆ ಕಾರಣೀಭೂತರು. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಬೇಂದ್ರೆ ಅವರ ಅತ್ಯಂತ ಉತ್ಸುಕ ಅಭಿಮಾನಿಗಳಾದಂಥ ಡಾಕ್ಟರ್ ಶಶಿಧರ್ ನರೇಂದ್ರ ಆಗಿರ್ಬೋದು, ಡಾಕ್ಟರ್ ಶರ್ವೇಂದ್ರ ಸ್ವಾಮಿ ಆಗಿರ್ಬೋದು, Srinivas Wadap sir, Anand Patil sir, Madhu Desai sir, Gayatri madam, Arvind Yalagi sir, Shri Narasimha Paranjape sir, Basavaraj Akki sir, police ಪಾಟೀಲ್ರು, doctor Mallikarjun Tarlagatti ಅವರು, Srinivas G Chilvi sir, professor C S Hosamath sir, Prabhuswamy Math, doctor Shantinath Dibbad sir, ಇನ್ನೂ ಅನೇಕ ಹಿರಿಯರು ಆಗಮಿಸಿ ಈ ಒಂದು ಕಾರ್ಯಕ್ರಮದ ಯಶಸ್ವಿ ತಂದಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ವೇದಿಕೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಪ್ರತಿ ತಿಂಗಳ ಈ ಒಂದು ಕಾರ್ಯಕ್ರಮ ಬೇಂದ್ರೆ ಭವನದಲ್ಲಿ ಜರುಗಲಿದೆ. ಶೋಭಾ ದೇಶಪಾಂಡೆ ಮೇಡಮ್ ಆಗಿದ್ದಾರೆ. ಬಹಳ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕ್ರಮಗಳಿಗೆ ಆಗಮಿಸ್ತಾರೆ.
ಮೂರನೇ ಮೂರನೇ ಶನಿವಾರ, ಪ್ರತಿ ತಿಂಗಳ ಮೂರನೇ ಶನಿವಾರ.
ಪ್ರತಿ ತಿಂಗಳ ಮೂರನೇ ಶನಿವಾರ ಒಬ್ಬ ಶ್ರೇಷ್ಠ ಉಪನ್ಯಾಸಕರುಗಳ ಕಡೆಯಿಂದ ನಾಕುತಂತಿಯ ವಿವಿಧ ಆಯಾಮಗಳ ಕುರಿತು ಮಾತನಾಡಲಿದ್ದಾರೆ. ತಾವೆಲ್ಲರೂ ತಪ್ಪದೆ ಆಗಮಿಸಿ ಕಾರ್ಯಕ್ರಮಕ್ಕೆ ಯಶಸ್ವಿ ಕೋರಲು ತಮ್ಮಲ್ಲಿ ವಿನಂತಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಧನ್ಯವಾದಗಳು.
ಮತ್ತೊಮ್ಮೆ.